ಎಷ್ಟು ದಿನ ಇದೆ ಸರ್ ಜೈಲಲ್ಲಿ?
ಫಾರ್ಟಿ ಸೆವೆನ್ ಡೇಸ್ ಇದ್ದೆ. ಖಾಲಿ ಇದೆ ನೋಡಿ, ಹರಿದಿದ್ದು ಒಂದು ನೋಟಿದೆ. ಅಂದರೆ ಯಾವತ್ತಿಗೂ ಹಿಂಗೆ ನನ್ನ ಮುಂದೆ ಒಂದು ಲಾಠಿ ಹಿಂಗಿರ್ತಿತ್ತು, ಅದೇ ಸ್ಟೈಲಲ್ಲೇ ಹೋಗ್ತಿದ್ದೆ.
ಹ್ಮ್ ಹ್ಮ್
ದೇವೇಗೌಡರು ಕೂಡ ಕರ್ಸ್ಕೊಂಡಿದ್ದರು.
ಹ್ಮ್
ಮೇಲ್ಗಡೆ ಅವ್ರದ್ದು ಒಂದು ರೂಮ್ ಇದೆ ಅವರು ಪದ್ಮನಾಭ ನಗರದಲ್ಲಿ.
ಹ್ಮ್
ಆ್ಯಸ್ ಅನ್ ಆಫೀಸರ್ಸ್ ತುಂಬ ಜನಕ್ಕೆ ನಾನು ಅರೆಸ್ಟ್ ಮಾಡಿ ಒಳಗಡೆನೂ ಹಾಕಿದ್ದೀನಿ.
ಹ್ಮ್
ನಾನೇ ಸ್ವತಃ ಬೇಡಿ ಹಾಕ್ಕೊಂಡು ನಾನೇ ಹೋಗಿದ್ದೀನಿ. ಹಾರ ಹಾಕಿ ನನ್ನ ಕರ್ಕೊಂಡಿದ್ದಾರೆ, ನನಗೆ ಸನ್ಮಾನ ಮಾಡಿ ಜೈಲಿಂದ ಕೈದಿಗಳು ಕಳಿಸಿದ್ದಾರೆ. ಆ ರೆಸ್ಪೆಕ್ಟ್ ಪೊಲೀಸ್, ಯಾವ ಪೊಲೀಸ್ ಆಫೀಸರ್ ಹೋಗಿಬಿಟ್ರೆ ಫಸ್ಟ್ ಬೈತಾರೆ. ಲೆಕ್ಕ ಕೊಡಿ ಚಳುವಳಿ ಅಂತ ಹೇಳಿದರೆ ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟ್ ಜನಸಾಮಾನ್ಯರ ಭಾಷೆಯಲ್ಲಿ ಮಾಹಿತಿ ಕೊಡಿ, ಎಷ್ಟೆಷ್ಟು ಖರ್ಚಾಯಿತು, ನಮ್ಮ ಊರಿಗೆ ಎಷ್ಟು ದುಡ್ಡು ಬಂತು, ನಮ್ಮ ಪಂಚಾಯತಿಗೆ ಎಷ್ಟು ಬಂತು. ಯಡಿಯೂರಪ್ಪನವರು ಅಪೋಸಿಷನ್ ಲೀಡರು. ಓ ನಮ್ಮ ತಂದೆಗೆ ಹೇಳಿದರು, ನಿನ್ನ ಮಗನ ಜೊತೆಗೆ ನಾನು ಇರ್ತೀನಪ್ಪ, ಕಳಿಸ್ಕೊಟ್ಬಿಡು ಅಂತ. ನಮ್ಮ ಅಪ್ಪನಿಗೇನು, ಏ ಹೋಗಲೇ ಸಾಹೇಬ್ರು ಕರೆಯಕತ್ತಾರೆ ಹೋಗಂತೇಳಿ ಸೀದಾ ಹೆಲಿಕಾಪ್ಟರ್ ಒಳಗೆ ಹೋಗಿದ್ದು ನಾವು.
ಹ್ಮ್ ಹ್ಮ್
ಆ ಕೇಸ್ ಅವಾಗ ಜೈಲಲ್ಲಿದ್ದಾಗ ರಿಸಲ್ಟ್ ಬಂತು, ಫಾರ್ಟಿ ಸಿಕ್ಸ್ತ್ ರ್ಯಾಂಕ್ ಇತ್ತು ನಂದು. ಈ ಟ್ವೆಂಟಿ ಟ್ವೆಂಟಿ ಸರ್ಕಾರ ಬಂತು, ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ ಆದರು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರು. ಆ ಟೈಮಿಗೆ ನನಗೆ ಕಂಠೀರವ ಸ್ಟುಡಿಯೋದ ಅಧ್ಯಕ್ಷನ ಮಾಡಿದರು. ಮಾಡ್ತಾ ಮಾಡ್ತಾ ನನಗೆ ಬರೀ ಇದು ಸಿನಿಮಾದ್ದೇ ಇದನ್ನಿತ್ತು. ಅಂದರೆ ನಾನು ಒಂದೆರಡು ಸಿನಿಮಾದಲ್ಲಿ ಕೂಡ ಮಾಡಿದ್ದೆ, ಮಠದಲ್ಲಿ ಮಾಡಿದ್ದೆ. ಗುರು
ಎಷ್ಟು ದಿನ ಇದೆ ಸರ್ ಜೈಲಲ್ಲಿ?
ಫಾರ್ಟಿ ಸೆವೆನ್ ಡೇಸ್ ಇದ್ದೆ.
ನೀವೇ ತುಂಬ ಜನನ ಜೈಲಿಗೆ ಹಾಕ್ತವ್ರು, ನೀವೇ ಜೈಲಲ್ಲಿ ಇದ್ದಿದ್ದು.
ಹಾಂ ನೋಡಿ, ಪೊಲೀಸ್ ಸ್ಟೇಷನ್ನಲ್ಲಿ ನಾನು ತುಂಬ ಅಂದರೆ ನಾನು ಹೋಗ್ತಾ ಇದ್ದರೆ ಆ ಒಂದು ಇದರಲ್ಲೇ ಹೋಗ್ತಾಯಿದ್ದೆ ನಾನು.
ಹ್ಮ್ ಹ್ಮ್
ಪೊಲೀಸ್ ಸ್ಟೇಷನ್ ಮನೆ ಹತ್ರ ಅಥವಾ ಡ್ಯೂಟಿ ಮಾಡಬೇಕಾದ್ರೆ ಯಾವತ್ತಿಗೂ ಹಿಂಗೆ ನನ್ನ ಮುಂದೆ ಒಂದು ಲಾಠಿ ಹಿಂಗಿರ್ತಿತ್ತು, ಅದೇ ಸ್ಟೈಲಲ್ಲೇ ಹೋಗ್ತಿದ್ದೆ.
ಹ್ಮ್ ಹ್ಮ್ ಲಾಠಿ ಇಲ್ದಲೆ ನೀವು ಎಂಟ್ರಿ ಇಲ್ಲ, ನೋ ಎಂಟ್ರಿ.
ಆ ಗಮ್ ಆ ಗಂಭೀರತೆಯಲ್ಲೇ ಇದ್ದವನು, ಆ ಗಂಭೀರತೆಯಲ್ಲೇ ನಾನು ಕೆಲಸ ಮಾಡ್ತಿದ್ದೆ.
ಓಕೆ.
ಅದೇ ಪೊಲೀಸ್ ಸ್ಟೇಷನ್ಗೆ ನನ್ನ ಕೈಗೆ ಬೇಡಿ ಹಾಕ್ಕೊಂಡು ಅದೇ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿದ್ದಾರೆ.
ಹ್ಮ್
ಈ ಇನ್ಸಿಡೆನ್ಸ್ ಆದಮೇಲೆ ಪಾಪ ಜನ ಭಾಳ ಸ್ಪಂದನೆ ಕೊಟ್ಟರು, ಭಾಳ ಇದನ್ನು ಮಾಡಿದರು. ಅಂದರೆ ನಾನು ಎರಡನ್ನೂ ಕೂಡ ಎದುರಿಸಿದ್ದೀನಿ ಆ್ಯಸ್ ಅನ್ ಆಫೀಸರ್. ನೀವು ಹೇಳಿದ್ರಲ್ಲ, ಈಗ ನೀವು ಹೇಳಿದ್ದಕ್ಕೆ ಹೇಳ್ತಾ ಇದ್ದೀನಿ, ಆ್ಯಸ್ ಅನ್ ಆಫೀಸರ್ಸ್ ತುಂಬ ಜನಕ್ಕೆ ನಾನು ಅರೆಸ್ಟ್ ಮಾಡಿ ಒಳಗಡೆನೂ ಹಾಕಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ನಾನೇ ಸ್ವತಃ ಬೇಡಿ ಹಾಕ್ಕೊಂಡು ನಾನೇ ಹೋಗಿದ್ದೀನಿ. ಜೀವನದ ಎರಡೂ ಇದನ್ನು ನಾನು ಅನುಭವಿಸಿದ್ದೀನಿ, ಬರೀ ನೋಡಿಲ್ಲ ಬರೆದಿಲ್ಲ, ನಾನು ಅನುಭವಿಸಿದ್ದೀನಿ ಎರಡನ್ನೂ ಕೂಡ.
ಹ್ಮ್ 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 ಓಕೆ, ಅಂದರೆ ಅಲ್ಲಿ
ಜೈಲಿಗೆ ಹಾಕ್ಸಿದ್ದೀನಿ, ಜೈಲೊಳಗೆ ಹೋಗಿ ಬಂದಿದ್ದೀನಿ. ಬಟ್ ಜೈಲೊಳಗೂ ಕೂಡ ಅಷ್ಟೇ ಒಳ್ಳೆಯ ರೀತಿ ನನಗೆ ಇದನ್ನಿತ್ತು. ಹಾರ ಹಾಕಿ ನನ್ನ ಕರ್ಕೊಂಡಿದ್ದಾರೆ, ನನಗೆ ಸನ್ಮಾನ ಮಾಡಿ ಜೈಲಿಂದ ಕೈದಿಗಳು ಕಳಿಸಿದ್ದಾರೆ. ಆ ರೆಸ್ಪೆಕ್ಟ್ ಪೊಲೀಸ್, ಯಾವ ಪೊಲೀಸ್ ಆಫೀಸರ್ ಹೋಗಿಬಿಟ್ರೆ ಫಸ್ಟ್ ಬೈತಾರೆ.
ಹ್ಮ್
ಯಾಕಂದರೆ ಪೊಲೀಸರು ಎಲ್ಲರೂ ಜೈಲಿಗೆ ಹಾಕಿದವ್ರು ಯಾರು? ಪೊಲೀಸರಲ್ಲ.
ಹ್ಮ್
ಪೊಲೀಸರು ಏನಾದರೂ ಜೈಲಿಗೆ ಹೋದರೆ ಫಸ್ಟ್ ಬೈತಾರೆ ಅವ್ರಿಗೆ ಎಲ್ಲರೂ ಕೈದಿಗಳು. ಬಟ್ ನನಗೆ ಹಂಗಾಗಲಿಲ್ಲ. ನನಗೆ ತುಂಬ ಚೆನ್ನಾಗಿ ಇವನ್ ಜೈಲರ್ಗಳು, ಅಲ್ಲಿರುವಂಥ ಜೈಲ್ ಸ್ಟಾಫ್ ಮತ್ತು ಬೇರೆ ಬೇರೆ ಅಲ್ಲಿದ್ದಂಥ ಕೈದಿಗಳು, ಕೆಲವೊಬ್ಬರು ಮೊನ್ನೆ ಒಬ್ಬನು ರಿಲೀಸಾಗಿ ತೀರ್ಕೊಂಡ, ನನಗೆ ಬೇಜಾರಾಯಿತು ಕಂಪ್ಲಿಯಲ್ಲಿ,
ಹ್ಮ್ ಹ್ಮ್
ಪಾಪ ಅವನು ತೀರ್ಕೊಂಡಂತೆ. ಆ ಥರ ತುಂಬ ಜನ ನನ್ನ ಜೊತೆಗೆ ಚೆನ್ನಾಗಿ ಒಡನಾಟ.
ಮತ್ತು ಈ ಸಂದರ್ಭದಲ್ಲಿ ನಿಮ್ಮದು ಎಕ್ಸಾಮ್ದು ಕೆ ಎಸ್ದು ಏನೋ?
ಆ ಕೇಸ್ ಅವಾಗ ಜೈಲಲ್ಲಿದ್ದಾಗ ರಿಸಲ್ಟ್ ಬಂತು, ಫಾರ್ಟಿ ಸಿಕ್ಸ್ತ್ ರ್ಯಾಂಕ್ ಇತ್ತು ನಂದು.
ಓಕೆ,
ಬಟ್ ನನಗೆ ಇಂಟ್ರೆಸ್ಟ್ ಹೋಗ್ಬಿಡ್ತಲ್ಲ.
ಅಂದರೆ ನಿಮ್ಮದು ಎಲಿಜಿಬಲ್ ಎಲ್ಲ ಇತ್ತಲ್ಲ ಸರ್, ನೀವು ಮತ್ತೆ ಮುನ್ ಓಕೆ, ಇಂಟ ಕೇಸ್ ನಡೀತಾ ಇತ್ತು ಅಂತ ಇಂಟರ್ವ್ಯೂಗೆ ಹೋಗ್ನಿಲ್ಲ.
ಇಂಟರ್ವ್ಯೂಗೆ ಇಂಟರ್ವ್ಯೂಗೆ ಹೋಗಲಿಲ್ಲ ನಾನು. ಹಂಗೆ ಹಾಗೇನಿಲ್ಲ, ಹೋಗ್ಬೋದಾಗಿತ್ತು, ಬಟ್ ಇಂಟ್ರೆಸ್ಟ್ ಕಳ್ಕೊಂಬಿಟ್ಟೆ, ಬೇಡ ಅಂತೇಳಿ.
ಓಕೆ, ಗೌರ್ಮೆಂಟ್ ಜಾಬ್ ಬಗ್ಗೆ ಇಂಟ್ರೆಸ್ಟೇ ಕಳ್ಕೊಂಬಿಟ್ರಾ ಸರ್? ಯಾಕೆ ಸರ್ ಆ ಇಂಟ್ರೆಸ್ಟು ಕಡಿಮೆ ಆಯಿತು?
ಬೇಡ ಅದು ಏನು ಬೇಡ ಏನು.
ಏನು
ಆಫೀಸ್ ಇದಕ್ಕಿಂತ ಪಿ ಎಸ್ ಐಗಿಂತ ಒಳ್ಳೆ ಪೊಸಿಷನ್ ಸಿಗ್ತಾ ಇತ್ತಲ್ಲ.
ಈಗ ಏನೇ ಆದರೂ ಕೂಡ ನೋಡಿ, ಈ ಸೌಜನ್ಯ ನ್ಯಾಯದ ಪರವಾಗಿ ಅಂತ ಮಾತಾಡೋಕ್ಕಾಗ್ತಿರ್ಲಿಲ್ಲ. ಅಂದರೆ ನಾನು I am a free bird, ಯಾರ್ದೋ ಒಂದು ಅಂಕುಶದಲ್ಲಿ ಹಿಂಗೆ ಮಾಡು ಹಿಂಗೆ ಮಾಡು, ನನ್ನ ನೇಚರ್ ಅದು.
ಹ್ಮ್ ಹ್ಮ್
ಅದರರ್ಥ ಅದು ಕೆಟ್ಟದಂತಲ್ಲ, ಅನೇಕ ಅದು ಒಳ್ಳೆಯದೇನೆ.
ಹ್ಮ್ ಓಕೆ
ಪಿ ಎಸ್ ಐನೂ ಕೂಡ ನಾನು ಕೆಟ್ಟದಂತ ಇವತ್ತಿಗೂ ಹೇಳಿಲ್ಲ. It is a very good job, but ನಾನು ಅದಕ್ಕೆ ಫಿಟ್ ಆಗಿಲ್ಲ ಇಷ್ಟೇ.
ಓಕೆ ಡೈರೆಕ್ಟ್ ಅದಾದ ನಂತರ ಯಡಿಯೂರಪ್ಪನವರು ನಿಮ್ಮನ್ನು ಹುಡುಕೊಂಡು ಭೇಟಿ ಮಾಡ್ತಾರೆ.
ಹುಡ್ಕೊಂಡಂತಲ್ಲ, ನಾನು ಅವ್ರನ್ನ ಇದನ್ನಾಗಿ ನೋಡು ನೋ ಹೇಳಬಾರ್ದು.
ಹ್ಮ್
Is a very senior leader, ರಾಜ್ಯ ಕಂಡಂಥ ಭಾಳ ದೊಡ್ಡ ನಾಯಕ ಅವರು.
okay ಹ್ಮ್ ಹ್ಮ್
ಅವರಾಯಿತು. ದೇವೇಗೌಡರು ಕೂಡ ಕರೆಸ್ಕೊಂಡಿದ್ದರು.
ಹ್ಮ್
ಮೇಲ್ಗಡೆ ಅವ್ರದ್ದು ಒಂದು ರೂಮ್ ಇದೆ ಅವರು ಪದ್ಮನಾಭ ನಗರದಲ್ಲಿ.
ಏನು ಎಲ್ಲ ನಮ್ಮ ಪಕ್ಷಕ್ಕೆ ಬಾ ಅಂತ ಕರೀಲಿಕ್ಕ ಹೇಗೇನು?
ಅಲ್ಲ, ಮಾ ಡಿಸ್ಕಷನ್ ಮಾಡೋಕ್ಕೆ, ಮಾತಾಡೋಕ್ಕೆ.
ಹಾಂ
ನಾನು ದೇವೇಗೌಡರ ಜೊತೆಗೆ ಒಂದು ಒಂದು ಗಂಟೆ ಪಾಪ ಕರೆಸಿ, ನನಗೆ ಅವ್ರ ಮನೆಗೆ ಕರೆಸಿ ಮಾತಾಡಿ ಊಟ ಮಾಡಿಸಿ ಕಳಿಸಿದ್ದಾರೆ.
ಹ್ಮ್ ಹ್ಮ್
ಒಬ್ಬ ಮಾಜಿ ಪ್ರಧಾನಮಂತ್ರಿ ಆದಂಥವ್ರು, ನಿಜವಾಗಲೂ ಕೂಡ ಪಾಪ ಅವ್ರ ಸಿಂಪ್ಲಿಸಿಟಿಗೆ ಮೆಚ್ಚಬೇಕು. ದೇವೇಗೌಡರಂಥ ವ್ಯಕ್ತಿತ್ವ ನಿಮ್ಗೆ ಸಿಗಲ್ಲ. ರಾಜಕೀಯ ವಿರೋಧ ಬೇರೆ, ಕಾಂಗ್ರೆಸ್ನವ್ರು ಬೈಯೋದು, ಬಿ ಜೆ ಪಿಯವ್ರು ಬೈಯೋದು ಅವ್ರಿಗೆ that is different.
Hmm
But as a ವ್ಯಕ್ತಿತ್ವ ನಾನು ನೋಡ್ದಂಗೆ ದೇವೇಗೌಡರು ತುಂಬ ಇದನ್ನು ಅವರು ಸೊ ಕಾಳಜಿ ಇರೋರು. ಆಮೇಲೆ ಯಡಿಯೂರಪ್ಪನವರು ಕೂಡ ನೋಡಿ, ಇವತ್ತಿಗೂ ಕೂಡ ನಾನು ಕೋವಿಡ್ ಆದಮೇಲೆ ಮತ್ತು ಸ್ವಲ್ಪ ಇದರಲ್ಲಿ ಭೇಟಿಯಾಗಿದ್ದೆ ನಾನು ಹೋದಾಗ ಸ್ವಲ್ಪ ದಿನಗಳ ಹಿಂದೆ. ಅವ್ರಿಗೊಂದು ಹ್ಯಾಬಿಟ್, ಸಾಯಂಕಾಲ ಆದಮೇಲೆ ಮಳೆ ಎಲ್ಲೆಲ್ಲಿ ಬಂತ, ಮಳೆಗಾಲ ಇದನ್ನಾದಾಗ ಮಳೆ ಏನಾದರೂ ಆಯಿತಾ ಅಂತ ಕೇಳ್ತಾರೆ ಅವ್ರು.
ಹ್ಮ್
ನೋಡಿ ಬೇಕಾದ್ರೆ ನೀವು, ಅವ್ರಿಗೆ ತುಂಬ ಆತ್ಮೀಯರಿದ್ದವ್ರಿಗೆ ಇದು ಗೊತ್ತು. ಅದು ಒಬ್ಬ ಲೀಡರ್ನ ಲಕ್ಷಣ. ಉಳ್ಕಿದ್ದು ನಾನು ಹೇಳ್ತೇನಲ್ಲ, ಅವ್ರ ಮೇಲೂ ಆರೋಪ ಇದೆ, ನಮ್ಗೆ ಅದ್ರ ಬಗ್ಗೆ ಬೇಜಾರ ಇದೆ, ತುಂಬ ಬೇಜಾರಿದೆ. ಬಟ್ ಆ್ಯಸ್ ಅ ಲೀಡರ್ ಮಳೆ ಎಲ್ಲಾಯಿತು ಅಂತ ಕೇಳ್ತಾರೆ. ಅಪೋಸಿಷನ್ ಅಧಿಕಾರ ಇಲ್ದಾಗೂ ಕೂಡ ಎಲ್ಲೆಲ್ಲಿ ಮಳೆ ಆಯಿತು, ಒಬ್ಬ ಲೀಡರ್ನ ಲಕ್ಷಣ ಅದು. ಅವರು ಅಂಥವ್ರು ನನ್ನ ಹುಡ್ಕೊಂಡು ಬರಲಿಲ್ಲ, ಬಟ್ ಸಿಚುವೇಶನ್ ಆ ಥರ ಕ್ರಿಯೇಟ್ ಆಗಿತ್ತು. ಓ ನಮ್ಮ ತಂದೆಗೆ ಹೇಳಿದರು, ನಿನ್ನ ಮಗನ ಜೊತೆಗೆ ನಾನು ಇರ್ತೀನಪ್ಪ, ಕಳಿಸ್ಕೊಟ್ಬಿಡು ಅಂತ. ನಮ್ಮ ಅಪ್ಪನಿಗೇನು, ಏ ಹೋಗಲೇ ಸಾಹೇಬ್ರು ಕರೆಯಕತ್ತಾರೆ ಹೋಗಂತೇಳಿ ಸೀದಾ ಹೆಲಿಕಾಪ್ಟರ್ ಒಳಗೆ ಹೋಗಿದ್ದು ನಾವು ಶಿಕಾರಿಪುರಕ್ಕೆ.
ಹ್ಮ್ ಹ್ಮ್ ಓ ಓಕೆ.
ಸುಷ್ಮಾ ಸ್ವರಾಜ್ ಮೇಡಮು ಇದಕ್ಕೆ ಬೀದರ್ಗೆ ಬರ್ತಿದ್ರು.
ಹ್ಮ್
ನಾವು, ಯಡಿಯೂರಪ್ಪನವರು, ಶಂಕರ್ ಮೂರ್ತಿಯವರು.
ಹ್ಮ್
ಅಂದರೆ ನಾನು ಧಾರವಾಡದಿಂದ ಶಿಕಾರಿಪುರಕ್ಕೆ ಹೋದೆ.
ಹ್ಮ್
ಶಿಕಾರಿಪುರದಿಂದ ಅಂತಲೇ ಅವ್ರ ಮನೇಲಿ ಉಳ್ಕೊಂಡು ಬೆಳಿಗ್ಗೆನೇ ಶಿಕಾರಿಪುರ ಹೆಲಿಪ್ಯಾಡಿಂದ ಸೀದಾ ಬೀದರ್ಗೆ ಹೋದ್ವಿ.
ಹ್ಮ್ ಹ್ಮ್
ಏರ್ಫೋರ್ಸ್ದು ಅಲ್ಲಿ ಹೆಲಿಪ್ಯಾಡ್ ಇದೆಯಲ್ಲ, ನಾವು ಯಡಿಯೂರಪ್ಪನವರು ಮತ್ತು ಶಂಕರ್ ಮೂರ್ತಿಯವರು, Sushma Swaraj madam election incharge ಇದ್ದರು ಟೂ ತೌಸಂಡ್ ಫೋರ್ದು, ಅವರು ಮತ್ತು ಅರುಣ್ ಜೇಟ್ಲಿ ಸರ್ ಅವ್ರನ್ನ ರಿಸೀವ್ ಮಾಡಿಕೊಂಡು ಅಲ್ಲಿಂದ ಎಲೆಕ್ಷನ್.
ಹ್ಮ್
ಅವಾಗಿಂದ ನನ್ನ ಪೊಲಿಟಿಕಲ್ ಇದನ್ನು ಶುರು ಆಯಿತು.
ಕೆರಿಯರ್ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರಿ. ಅದಾದ ನಂತರ ನೆಕ್ಸ್ಟ್ ಯಾವುದಕ್ಕೆ ಧ್ವನಿ ಎತ್ತಿದ್ರಿ ಸರ್? ಯಾವ ಹೋರಾಟದಲ್ಲಿ ಭಾಗಿಯಾದ್ರಿ?
ಅಲ್ಲ, ಆ ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟು, ಮಾಹಿತಿ ಹಕ್ಕು ಇದನ್ನು. ಈಗ ವಿಜಯಲಕ್ಷ್ಮಿ ಶಿಬರೂರು ಇದ್ದಾರಲ್ಲ, ನನ್ನ ವರದಿ ಫಸ್ಟ್ ಮಾಡಿದ್ದೆ ಈ ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟ್ ಬಗ್ಗೆ.
ಓಕೆ. ಹ್ಮ್ ಹ್ಮ್
ವಿಜಯಲಕ್ಷ್ಮಿ ಶಿಬರೂರು ಇ ಟಿ ವಿಯಲ್ಲಿದ್ದರು.
ಹ್ಮ್ ಹ್ಮ್
ಅವಾಗೇನಾಯಿತು, ಧರ್ಮ್ ಸಿಂಗ್ ಅವರು ಸಿ ಎಮ್ ಆಗಿದ್ದರಾ.
ಹ್ಮ್
ಧರ್ಮ್ ಸಿಂಗ್ ಅವರು ಸಿ ಎಮ್ ಆದಾಗ ಒಂದು ಹೇಳಿಕೆ ಕೊಟ್ಬಿಟ್ರು ನಕ್ಸಲ್ ಬಗ್ಗೆ.
ಹ್ಮ್
ಏ ನಕ್ಸಲ್ ಭಾಳ ಅವಾಗ ಪಾರ್ವತಿ ಮತ್ತು ಹಾಜಿಮಾದ ಎನ್ಕೌಂಟರ್ ಆಗಿತ್ತು. ಓ ಎಲ್ಲಿ ಮಲ್ನಾಡಿನಲ್ಲಿ, ಶೃಂಗೇರಿ ಇಂತ್ರ ಇದಕ್ಕೆ ಹೋಗ್ಬೇಕಾರೆ ಅಲ್ಲಿ ನಾರಾವಿ ಅಂತಿದೆ, ನಾರಾವಿ ಹತ್ತಿರ ಅಲ್ಲಿ ಪ ಎನ್ಕೌಂಟರ್ ಆಗಿತ್ತು. ಆವಾಗ ದೊಡ್ಡ ಮಟ್ಟದ ಒಂದು ವೇವ್ ನಕ್ಸಲ್ ಮೂಮೆಂಟ್ ಇದನ್ನಾಗಿತ್ತು. ಆವಾಗ ಯಾರು ಧರ್ಮ್ ಸಿಂಗ್ ಅವರು ಸಿ ಎಮ್ ಆದಾಗ ಒಂದು ಹೇಳಿಕೆ ಕೊಟ್ಟರು, ಇಲ್ಲ ನಾವು ನಕ್ಸಲ್ ಪ್ಯಾಕೇಜ್ ಅನೌನ್ಸ್ ಮಾಡಿದ್ದೀವಿ ಅಂತ. ಯಡಿಯೂರಪ್ಪನವರು ಅಪೋಸಿಷನ್ ಲೀಡರು. ಲೆಕ್ಕ ಕೊಡಿ ಚಳುವಳಿ ಅಂತ ಹೇಳಿದರೆ ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟ್ ಜನಸಾಮಾನ್ಯರ ಭಾಷೆಯಲ್ಲಿ ಮಾಹಿತಿ ಕೊಡಿ, ಎಷ್ಟೆಷ್ಟು ಖರ್ಚಾಯಿತು, ನಮ್ಮ ಊರಿಗೆ ಎಷ್ಟು ದುಡ್ಡು ಬಂತು, ನಮ್ಮ ಪಂಚಾಯತಿಗೆ ಎಷ್ಟು ಬಂತು, ಆರೋಗ್ಯ ಇಲಾಖೆಗೆ ಎಷ್ಟು ದುಡ್ಡು ಬಂತು, ಅದನ್ನು ಜನಸಾಮ್ ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟ್ ಅಂತ ಜನಕ್ಕೆ ಏನು ಅರ್ಥ ಆಗ್ತದೆ ಹೇಳಿ?
ಹೌದು.
ಇದು ಒಂದು ಕಾನೂನು ಭಾಷೆ, ಜನಕ್ಕೆ ಸರಳ ಭಾಷೆಯಲ್ಲಿ ತಿಳಿಸ್ಬೇಕು. ಅದಕ್ಕೆ ನಾನು ಏನು ಹೆಸರಿಟ್ಟೆ, ಅದಕ್ಕೆ ಲೆಕ್ಕ ಕೊಡಿ ಚಳುವಳಿ ಅಂತ ಹೆಸರಿಟ್ಟೆ. ಬೆಂಗಳೂರಿಂತ ಬೀದರ್ವರೆಗೆ ಕ್ಯಾಂಪೇನ್ ಮಾಡಿದೆ ಬೈಕ್ ತೊಗೊಂಡು. ಚೆಗುವೇರ ನನಗೆ ತುಂಬ ಇಷ್ಟ. ಅಲ್ಲಿ ಬುಕ್ ಧಾರವಾಡದಲ್ಲಿ ಇಟ್ಟಿದ್ದೇನೆ, ಇಲ್ಲೂ ಇದೆ ಒಂದು ಕಾಪಿ. ಮೋಟರ್ ಸೈಕಲ್ ಡೈರಿ ಅಂತಿದೆ ಅರ್ನೆಸ್ಟೋ ಚೆಗುವೇರದ್ದು. ಅವನು ಎಂಟೈರ್ ಸೌತ್ ಅಮೇರಿಕಾನ ಮೋಟ್ರ್ ಮೋಟ್ರ್ ಬೈಕಲ್ಲೇ ಟ್ರಾವೆಲ್ ಮಾಡಿ ಜನರನ್ನೆಲ್ಲ ಅರ್ಥ ಮಾಡ್ಕೋತಾನೆ. ಆ ಒಂದು ಮಾದರಿಯಲ್ಲಿ ಲೆಕ್ಕ ಕೊಡಿ ಚಳುವಳಿ ಬೈಕಲ್ಲೇ ನಾನು ಬೆಂಗಳೂರಿಂತ ಬೀದರ್ವರೆಗೆ ಹಳ್ಳಿ ಹಳ್ಳಿಗೆ ಹೋಗಿ ಅದನ್ನು ಪ್ರಚಾರ ಮಾಡಿದೆ. ಆ ಟೈಮಲ್ಲಿ ಇವರು ಏನಂತ ಹೇಳಿದರು, ನಾನು ನಕ್ಸಲ್ ಪ್ಯಾಕೇಜ್ ಅನೌನ್ಸ್ ಮಾಡಿದ್ದೀವಿ ಅಂತ ಹೇಳಿದರು. ನಾನು ಇಮಿಡಿಯೇಟಾಗಿ ಇಲ್ಲಿ ಕ ಅರಣ್ಯ ಭವನಕ್ಕೆ ಹೋಗಿ ಆರ್ ಟಿ ಐ ನಾನು ಚಲಾಯಿಸಿದೆ. ಆವಾಗ ಉತ್ತರ ಬಂತು ಚೀಫ್ ಕನ್ಸರ್ವೇಟರಿಂದ, ಆ ಥರ ಏನು ಪ್ಯಾಕೇಜ್ ಬಂದಿಲ್ಲ ಅಂತ ಹೇಳಿಬಿಟ್ರು. ಅದು ದೊಡ್ಡ ಸುದ್ದಿ. ಫಸ್ಟ್ ಬಂದಿದ್ದೆ ವಿಜಯಲಕ್ಷ್ಮಿ ಶಿಬರೂರವರು.
ಓಕೆ
ವಿಜಯಲಕ್ಷ್ಮಿ ಶಿಬರೂರು ತುಂಬ ಚಿಕ್ಕ ಹುಡುಗಿ ಅವಾಗ, ಭಾಳ ಚೆನ್ನಾಗಿ ರಿಪೋರ್ಟ್ ಮಾಡಿದರು ಅದ್ರ ಬಗ್ಗೆ. ಆ ವಿಷಯವನ್ನು ನನ್ನ ಕಡೆಯಿಂದನೇ ಅದು ಆರ್ ಟಿ ಐದ್ದು ಮಾಹಿತಿ ತಗೊಂಡು ನಾನು ಯಡಿಯೂರಪ್ಪನವ್ರು ಕೊಟ್ಟರು. ಯಡಿಯೂರಪ್ಪನವ್ರು ವಿಧಾನಸೌಧದಲ್ಲಿ ಅದನ್ನು ಪ್ರಶ್ನೆ ಮಾಡಿದರು, ನೀವು ಹಿಂಗೆ ಹೇಳ್ತೀರಿ ಬಟ್ ಮಾಹಿತಿ ಹಕ್ಕು ನೋಡಿ ಏನಂತ ಇದೆ ಅಂತ ಪ್ರಶ್ನೆ ಮಾಡಿದರು.
ಓಕೆ, ಇಲ್ಲಿಂದ ಮತ್ತೆ ಮತ್ತೆ ರೀತಿಯಾದಂಥ ಒಂದು ರೀತಿಯಾಗಿ ಬೇರೆ ರೆವಲ್ಯೂಷನ್ ಸ್ಟಾರ್ಟ್ ಆಗಿದ್ದು ನಿಮ್ಮದು.
ಅವಾಗ ಸ್ಟೇಟ್ ಯೂತ್ ಪ್ರೆಸಿಡೆಂಟ್ ಆದೆ, ಯುವ ಮೋರ್ಚಾ ಅಧ್ಯಕ್ಷ ಆದೆ.
ಹ್ಮ್ ಹ್ಮ್
ಸಂತೋಷ್ ಜಿ ಆಗಲಿ, ಮತ್ತು ಯಡಿಯೂರಪ್ಪನವರಾಗಲಿ, ಈಶ್ವರಪ್ಪನವರಾಗಲಿ, ಸದಾನಂದ ಗೌಡರಾಗಲಿ ಭಾಳಷ್ಟು ನನಗೆ ಇದು ಮಾಡಿದರು, ಪ್ರಮೋಟ್ ಮಾಡಿದರು. ಆನಂತರ ಕಲಿಸ್ಕೊಟ್ರು, ಕೆಲಸ ಕಲಿಸ್ಕೊಟ್ರು. ಸಂತೋಷ್ ಜಿ ಕೆಲಸ ಕೊಟ್ಟರು, ಕಲಿಸ್ಕೊಟ್ರು.
ಹ್ಮ್ ಹ್ಮ್
ಸಂಘದ I T C ಮಾಡಿದೆ. ಇವತ್ತು ನಾನು ಈ ಸೌಜನ್ಯ ಹೋರಾಟದಲ್ಲಿ ನಾನು ಈ ಸಂಘಟ್ ಇದು ಇದು ಕೂಡ ಒಂದು ಸಂಘಟನೆಯೇ.
ಹ್ಮ್
ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಂತ ಭಾಳಷ್ಟು ಕಲ್ತಿದ್ದೀನಿ. ಸಂಘಟನೆ ಹೆಂಗೆ ಮಾಡಬೇಕು ಅಂಥೇಳಿ ನಾನು ಅವಾಗ ಕಲ್ತಂಥ ಸೂತ್ರಗಳನ್ನು ಈಗ ನಾನು ಉಪಯೋಗ ಮಾಡ್ಕೋತಾ ಇದ್ದೀನಿ. ಅಂದರೆ ಅವಾಗ ಕಲ್ತದ್ದಂಥ ಸಂಘಟನೆಯನ್ನ ಈಗ ಇದನ್ನು ಮಾಡ್ತಾಯಿದ್ದೀನಿ.
ಓಕೆ, ಅದಾದ ನಂತರ ಬೇರೆ ಬೇರೆ ವಿಭಾಗದಲ್ಲಿ ನೀವೇನೋ ಪ್ರೆಸಿಡೆಂಟ್ ಆದ್ರಿ, ಮತ್ತೆ ಏನೇನೋ ಕಾರ್ಯನಿರ್ವಹಿಸಿದ್ರಲ್ಲ ಸರ್, ಜೊತೆ ಜೊತೆಗೆ ರಾಜ್
ಹಾಂ, ಅಂದರೆ ಯುವ ಮೋರ್ಚಾ ಅಧ್ಯಕ್ಷ ಆದಾಗ ನಾವು ಅಪೋಸಿಷನಲ್ಲಿದ್ವಿ. ಬಟ್ ಫಾರ್ ಅಷ್ಟಾದಮೇಲೆ ಈ ಟ್ವೆಂಟಿ ಟ್ವೆಂಟಿ ಸರ್ಕಾರ ಬಂತು. ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ ಆದರು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರು. ಆ ಟೈಮಿಗೆ ನನಗೆ ಕಂಠೀರವ ಸ್ಟುಡಿಯೋದ ಅಧ್ಯಕ್ಷನ ಮಾಡಿದರು. ಮಾಡ್ತಾ ಮಾಡ್ತಾ ನನಗೆ ಬರೀ ಇದು ಸಿನಿಮಾದ್ದೇ ಇದನ್ನಿತ್ತು. ಅಂದರೆ ನಾನು ಒಂದೆರಡು ಸಿನಿಮಾದಲ್ಲಿ ಕೂಡ ಮಾಡಿದ್ದೆ, ಮಠದಲ್ಲಿ ಮಾಡಿದ್ದೆ, ಗುರುಪ್ರಸಾದ್ ಗುರು ಅದಾರಲ್ಲ ಮಾಡಿದ್ದೆ. ಬಟ್ ನನಗೆ ಅಷ್ಟು guest appearance inspector, police officer ಅವ್ರದ್ದು.
ಏನು ರೋಲ್ ಮಾಡಿದ್ರಿ sir? ಅಲ್ಲೂ ಇನ್ಸ್ಪೆಕ್ಟ್ರು.
ಹ್ಞೂ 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 ಬಿಟ್ಟಿಲ್ಲ.
ಇನ್ಸ್ಪೆಕ್ಟ್ರ್ ನಿಮ್ಮನ್ನು ಬಿಟ್ಟೇ ಹೋಗ್ನಿಲ್ಲ ಅಲ್ವಾ?
ಹಾಂ ನೋಡಿ, <laughs> ಯಾವತ್ತಾದರೂ ಈಗಲೂ ಕರೀತಾರೆ.
<laughs> ಬಿಟ್ರೆ ಇನ್ಸ್ಪೆಕ್ಟರ್ ಬಿಡ್ತಾ ಇಲ್ಲ. ಹಾಂ.
ಈಗಲೂ ಮೊನ್ನೆನೂ ಒಂದು ಯಾವುದೋ ಒಂದು ಸಿನಿಮಾದಲ್ಲಿ ಮಾಡಿದ್ದೀನಿ, ಒಂದು ವರ್ಷ ಆಯಿತು ಶೂಟಿಂಗ್ ಮುಗಿದು, ಅದರಲ್ಲೂ ಕೂಡ ಇನ್ಸ್ಪೆಕ್ಟರ್ ಒಲೆ.
ಓಕೆ. ಬಿಡಲ್ಲ ಸರ್, ನಿಮ್ಮನ್ನು ಬಿಡಲ್ಲ ಸರ್, ಇನ್ಸ್ಪೆಕ್ಟರ್ ರೋಲ್ ಅಂತೂ ಬಿಡಲ್ಲ.
<laughs> ಅದೇನೋ ಅದೇನೋ ಗೊತ್ತಿಲ್ಲ.
ಓಕೆ.
ಹಿಂಗಾಯಿತು. ನನಗೆ ಪ್ರತಿದಿನ ಅಂದರೆ ಅಲ್ಲಿನೂ ಚೆನ್ನಾಗಿ ಕೆಲಸ ಮಾಡಿದ್ದೀನಿ, ಸಮಾಧಾನ ಆಗೋ ರೀತಿ ಕೆಲಸ ಮಾಡಿದ್ದೀನಿ. ಬಟ್ ಇದಕ್ಕಿಂತ ನನಗೆ ಫೀಲ್ಡಲ್ಲಿ ಜನರ ಜೊತೆ ಕೆಲಸ ಮಾಡೋದು ಭಾಳ ಸರಿ ನಾನು ಕೇಳ್ತಿದ್ದೆ ಯಡಿಯೂರಪ್ಪನವ್ರಿಗೆ, ಸರ್ ನನಗೆ ಇದು ಯಾಕೋ ಮನಸ್ಸು ಬರ್ತಾಯಿಲ್ಲ, ನನಗೆ ಆ ಕಡೆ ಹೋಗ್ತೇನೆ, ನಮ್ಮ ಉತ್ತರ ಕರ್ನಾಟಕ ಕಳಿಸ್ಕೊಡಿ ಅಂದ್ಕೊಳ್ಳೆ ಅಲ್ಲಿ <clears throat> ಕಾಡಾ ಅಧ್ಯಕ್ಷನ ಮಾಡಿದರು. ಪಾಪ ಆ ಟೈಮಿಗೆ ಅವ್ರ ಮೇಲೇನೂ ಕೂಡ ವಿಪರೀತ ಆರೋಪ ಬಂದು ಅವರು ಅಧಿಕಾರದಿಂದ ಇಳಿಯುವಂಥ ಪರಿಸ್ಥಿತಿ ಬಂತು. ಅಷ್ಟಾದರೂ ಕೂಡ ಅವ್ರು ಬಿಡಲ್ಲ, ಗಿರೀಶಿಗೆ ಇಲ್ಲಿ ಕೊಡಲೇಬೇಕು ಅಂಥೇಳಿ ಸಂತೋಷ್ಜಿದು ಕೂಡ ಇದನ್ನಿತ್ತು, ಸದಾನಂದ ಗೌಡರು ಕೂಡ ಸಪೋರ್ಟ್ ಮಾಡಿದರು.
ಓಕೆ.
ಇರಿಗೇಷನ್ ಡಿಪಾರ್ಟ್ಮೆಂಟ್
ಇದು irrigation,
okay.
Bommai ಅವರು Bommai ಅವರು minister ಇದ್ದರು,
Karnataka Agriculture Development Authority.
ಹ್ಞೂ ಹ್ಞೂ.
ನಾನು ಕ್ಯಾಬಿನೆಟ್ ರ್ಯಾಂಕಿದ್ದು ಚೇರ್ಮನ್ ಇದ್ದೆ ಅವಾಗ.
ಓಕೆ.
ಅದು ಕ್ಯಾಬಿನೆಟ್ ರ್ಯಾಂಕ್ ಇದ್ದೆ ನಾನು ಇದ್ದಿದ್ದು ಕೂಡ. ಕಮಾಂಡ್ ಏರಿಯಾ ಡೆವಲಪ್ಮೆಂಟ್ ಅಥಾರಿಟಿ ಅಂದರೆ ಬೇರೆ ಬೇರೆ ನಾಲ್ಕು ಕಾಡ ಇದೆ, ಕಾವೇರಿ ಕಾಡ ಇದೆ, ತುಂಗಭದ್ರಾ ಕಾಡ ಇದೆ.
ಹ್ಞೂ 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 ಹ್ಞೂ.
ಇದೆ ಇದರಲ್ಲಿ
ಎಷ್ಟು ಸರ್ ದುಡ್ಡಿಟ್ಟಿದ್ದೀರಾ ಪರ್ಸಲ್ಲಿ?
ಖಾಲಿ ಇದೆ ನೋಡಿ, ಹರಿದಿದ್ದು ಒಂದು ನೋಟಿದೆ ನೋಡಿ. ಇದು ಹರಿದಿದ್ದ ನೋಟ್ ಇಟ್ಕೊಂಡ್ರೇನೋ ಅದು ಲಕ್ ಅಂತ.
ಲಕ್ ಅಂತೆ, ಅದೃಷ್ಟ ಅಂತೆ, ಅದಕ್ಕೆ ಇಟ್ಕೊಂಡಿದ್ದಾರೆ ನೋಡಿ ಇಪ್ಪತ್ತು ರೂಪಾಯಿಂದು.
ಇದು ಎರಡು ನೂರು ರೂಪಾಯಿ.
ಓಕೆ.
ಹಾಂ
ಖಾಲಿ ಖಾಲಿ ಇದೆಯಲ್ಲ ಸರ್?
ಹ್ಞೂ ಇಷ್ಟೇ.
ಹಾಂ, ಇಲ್ಲಿ ಮಾತ್ರ ಜಾಸ್ತಿ
Sir, ನಮ್ ಗಿರೀಶ್
ಹ್ಞೂ
ಇದೆ.
ಮಟ್ಟಣ್ಣನವರ ಜೊತೆ ಎಲ್ಲ ರೊಕ್ಕ ಐತಿ ಅಂತ, ರೊಕ್ಕನೇ ಇಲ್ವಲ್ಲ ಸರ್ ಇಲ್ಲಿ.
ಹ್ಞೂ ಆಯ್ತು, ಬಂದು ಹುಡುಕು ಅಂತ ಹೇಳ್ರಿ. ನೋಡಿದ್ರೆ ಇಲ್ಲೆಲ್ಲ ಪೂರ್ತಿ ರೊಕ್ಕನೇ ಇಲ್ಲ ನೋಡಿರಿ, ಎಲ್ಲ ರೊಕ್ಕ ನೋಟ್ ನೋಟಿನ ಕಂತೆ ಇವೆಲ್ಲ
ಅಂದರೆ ಇಲ್ಲಿ ಖಾಲಿ ಇದೆ, ಇಲ್ಲಿ ಜಾಸ್ತಿ ಇದೆ ಅಂತ ಅಲ್ಲಿಗೆ ಅರ್ಥ. ಓಕೆ.
ನೋಡಿ. ಅನ್ನೋರು ಅಂತಿರ್ತಾರೆ, ಅನ್ ಅಂದರೂ ಒಳ್ಳೇದೇನೆ ಅದು, ಅದೇನೋ ಪಾಪ ಕಡಿಮೆ ಆಗ್ತದೆ ಅಂತ ಬೈಸ್ಕೊಂಡ್ರೆ
ಅದಕ್ಕೆ ಎಲ್ಲರ ಜೊತೆ ಬಯಸ್ಕೊಳ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀರಾ.
ಬೈಸ್ಕೊತೀವಿ ಇಷ್ಟೇ.
ಓಕೆ. ಇಷ್ಟೆಲ್ಲ ಆದ ನಂತರ ಇವಾಗ ಟಾಪಿಕಲ್ಲಿರೋದು ಸೌಜನ್ಯ ಅವ್ರದ್ದು. ಅವ್ರದ್ದು ತುಂಬ ವಾಯ್ಸ್ ಮಾಡಿದ್ದೀರಾ ನೀವು, ತುಂಬ ಮಾತಾಡಿದ್ದೀರಾ.
ಹಾಂ
ಬಟ್ ಅದರಲ್ಲಿ ಕೂಡ ಇನ್ವೆಸ್ಟಿಗೇಷನ್ ನೀವು ಹೋಗಿ ಎಲ್ಲ ಇದು ಮಾಡಿ.
ಹೌದು, ನಾನು ಅಲ್ಲಿನೂ ಕೂಡ ಇನ್ವೆಸ್ಟಿಗೇಷನ್ ಲೂಪೋಲ್ಸ್ ಏನೇನಿದೆ ಅದನ್ನು ನಾನು ತೋರಿಸಿದ್ದೀನಿ. ಭಾಳ ರೀಸೆಂಟ್, ಒಂದು ನಾನು ಎಂಟ್ರಿ ಆಗಿದ್ದು ಒಂದೂವರೆ ವರ್ಷ. ನಾನು ಬಿಕ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಏನೇನು ಮಾತಾಡ್ತಿದ್ರಲ್ಲ, ಪಾಪ ಸುಖ ಸುಮ್ಮನೆ ಅವ್ರ ಮೇಲೆ ಏನೇನೋ ಅಲಿಗೇಷನ್ ಸ್ಟಾರ್ಟ್ ಮಾಡಿದರು.
ಓಕೆ.
ನಾನು
ಅಲ್ಲ ಸರ್, ನಿಮ್ಗೆ ಹೆಂಗೆ ಗೊತ್ತಾಯ್ತು ಸರ್? ಅಂದರೆ ಲೈಕ್ ಸುಖ ಸುಮ್ಮನೆ ಅಲಿಗೇಷನ್ ಮಾಡ್ತಾ ಇದ್ದಾರೆ ಅಂತ ನಿಮ್ಮ ಅಸಂಪ್ಷನ್ ಹೇಗೆ ಬಂತು?
ಯೂಟ್ಯೂಬಲ್ಲಿ
ಹ್ಞೂ.
ಸಾಯಂಕಾಲ ಅದೇ ಹೇಳಿದ್ನಲ್ಲ, ಓಲ್ಡ್ ಮಂಕ್ ಇದು ಮಾಡೋದು ನೋಡೋದು ಯೂಟ್ಯೂಬು
ಓಕೆ. ಯೂಟ್ಯೂಬು ಓಲ್ಡ್ ಮಂಕ್ ಇಟ್ಕೊಳ್ಳೋದು, ಈ ಕಡೆ ಒಂದು ಸಿಗರೇಟ್ ಇಟ್ಕೊಳ್ಳೋದು, ರವಿ ಬೆಳಗೆರೆ ಥರ.
ಹಾಂ ನೋಡೋದು ಹಾಂ ನೋಡೋದು.
ಓಕೆ.
ಆ ನನಗನ್ನಿಸ್ತು ಇದು ಮಹೇಶ್ ಶೆಟ್ಟರ್ನ ದಾರಿ ತಪ್ಪಿಸ್ತಾ ಇದ್ದಾರೆ ಇಲ್ಲಿ, ಅವರು ಸುಖ ಸುಮ್ಮನೆ ಪಾಪ ಅವ್ರ ಬಗ್ಗೆ ಇದನ್ನು ಮಾಡ್ತಾ ಇದ್ದಾರೆ.
ಹ್ಞೂ
ಕೆಲವೊಂದಿಷ್ಟು ಪೊಲೀಸ್ ಆಫೀಸರ್ಸು ಸ್ಟಾರ್ಟ್ ಮಾಡಿದರು, ಏ ಅವರು ಪೂಜ್ಯರು ಇದನ್ನು ಮಾಡಿದರು.
ಹ್ಞೂ ಹ್ಞೂ
ನನಗೂ ಕೂಡ ಅವ್ರ ಬಗ್ಗೆ ಗೌರವನೇ ಇತ್ತು.
ಹ್ಞೂ
ನನಗೆ ಫಸ್ಟ್ ಗೊತ್ತಾಗಬೇಕಾಗಿರೋದೇನು, ಸಂತೋಷ್ ರಾವ್ ಇನ್ವಾಲ್ವ್ಮೆಂಟ್ ಇದೆಯಾ ಇಲ್ಲ ಅಂತ.
ಹ್ಞೂ
ಅದು ಯಾವಾಗ ಸೆಕೆಂಡ್ ಟೈಮ್ ಪ್ರತಿಭಟನೆ ಮಹೇಶ್ ಶೆಟ್ಟರು ಸ್ಟಾರ್ಟ್ ಮಾಡಿದರು ಅಂತ ಹೇಳಿದರೆ, ಸಂತೋಷ್ ರಾವ್ ನಿರಪರಾಧಿ ಅಂದಮೇಲೆ.
ಓಕೆ ಸರ್, ಈ ವೇಳೆಗಾಗಲೇ ಕರ್ನಾಟಕದಲ್ಲಿ ತುಂಬ ಅತ್ಯಾಚಾರಗಳೆಲ್ಲ ನಡೆದಿದೆ, ಎಲ್ಲ ತುಂಬ ಜನ ಡೆತ್ ಕೂಡ ಆಗಿದ್ದಾರೆ, ತುಂಬ ಜನಕ್ಕೆ ಅನ್ಯಾಯನೂ ಕೂಡ ಆಗಿದೆ. ಅದ್ರದ್ದೆಲ್ಲ ಆ ಕಡೆ ಇದ್ದರ ಕಾನ್ಸಂಟ್ರೇಷನ್ ಈ ಕೇಸಿಗೆ ನಿಮ್ಗೆ ಹೆಂಗೆ ಬಂತು ಅಂತ?
ಹಾಂ, ರೈಟ್ ಕ್ವಶನ್. ಈಗ ಏನಂತ ಹೇಳಿದರೆ ನೋಡಿ, ಇದು ಜನರಿಗೆ ನಂಬಿಕೆ ಯಾವಾಗ ಬರ್ತದೆ ಕಾನೂನು ಮೇಲೆ ಅಂತ ಹೇಳಿದರೆ, ಯಾವಾಗ ಒಬ್ಬ ಪ್ರಭಾವಿ ಏನಿರ್ತಾನೆ ಅವನು ಮಾಡಿರುವಂತಹ ಇದ್ರ ಬಗ್ಗೆ ಮೇಲೆ ಅವ್ರಿಗೆ ಶಿಕ್ಷೆ ಆದಾಗ ಮಾತ್ರ ಜನರಿಗೆ ಕಾನೂನಿನ ಮೇಲೆ ನಂಬಿಕೆ ಬರ್ತದೆ.
ಹ್ಮ್ ಹ್ಮ್
ಆ ನಂತರ ಎಲ್ಲೆಲ್ಲಿ ಏನೇನಾಗಿದೆಯಲ್ಲ ನಮ್ಮ ಹಂತದ ಮಟ್ಟಿಗೆ ಈಗ ಹಿಂಗಾಗಿದ್ದೆ ಅಂತ ಹೇಳಿ ಪ್ರಚಾರ ಸಿಗ್ತಾ ಇದೆ. ಎಲ್ಲೆಲ್ಲಾಗಿದೆ ಅವಾಗ ನಾವು ಖಂಡಿತ ಫೋನ್ ಮಾಡಿ ಹೇಳಿರ್ತೀವಿ, ಪೊಲೀಸರಿಗೂ ಕೂಡ ನಾವು ಹೇಳಿರ್ತೀವಿ. ಅದು ಪ್ರಚಾರ ಸಿಕ್ಕಿರಲ್ಲ. ಆಮೇಲೆ ಪ್ರಚಾರ ಸಿಗಬೇಕಂತ ನಾನು ಕೆಲಸ ಮಾಡಿರಲ್ಲ ಮಾಡಿಲ್ಲ ನಾನು. ನಿರ್ಭಯ ಕೇಸ್ನಲ್ಲಿ ಹೋಗಿದ್ದೇನೆ ನಾನು, ಗೊತ್ತಾ ಯಾರಿಗಾದರೂ? ನಿರ್ಭಯ ಕೇಸು ಕೂಡ ಇದಾಗಿದ್ದು ಅಕ್ಟೋಬರ್ ಒಂಬತ್ತನೇ ತಾರೀಕಿಗೆ, ಅದು ಡಿಸೆಂಬರ್ ಹದಿನಾರಕ್ಕೆ ಇದಾಗಿ ಅಕ್ಟೋಬರ್ ನವಂಬರ್ ಡಿಸೆಂಬರ್ ಇದಾಗಿ ಕರೆಕ್ಟ್ ಟೂ ಮಂತ್ಸಿಗೆ ಥ್ರೆಟ್ಸ್. ಈಗ
ನಾನು ಹಂಗೆ ಅನ್ಕೊಂಡಿದ್ದು ಗಿರೀಶ್ ಸರ್ ಅಂತ ಹೇಳಿದ್ರೆ
ಇಲ್ಲಿ ಇಲ್ಲಿ ನೋಡಿ, ನೋಡ್ರಿ ಹೆಂಗೆ ಯೋಚನೆ ಮಾಡ್ತಾರೆ ಅಂತ ಹೇಳಿದ್ರೆ, ಲೈಫ್ ಥ್ರೆಟ್ಟು ರಿಸ್ಕು ಅಂತೆಲ್ಲ ಹೇಳ್ತಾರೆ.
ಗನ್ಮ್ಯಾನ್ ಆ ಕಡೆ ಈ ಕಡೆ ಇಟ್ಕೊ. ಹ್ಮ್
ಒಂದು ವೇಳೆ ನಮ್ಮ ಈ ಭಾರತ ದೇಶದಲ್ಲಿ ಅತಿ ಹೆಚ್ಚು ರಿಸ್ಕ್ ತಗೊಳ್ಳೋರು ಹೇಳಿ, ಕಾಮನ್ ಮ್ಯಾನ್ ಬೈಕಲ್ಲಿ ಹೋಗ್ತಾರಲ್ಲ, ಹೆಂಡ್ತಿನ ಕುಂದ್ರಿಸ್ಕೊಂಡು ಅಥವಾ ತ್ರಿಬಲ್ ರೈಡಿಂಗ್ ಫ್ಲೈ ಹಾಕ್ಕೊಂಡು ಫ್ಲೈಓವರ್ ಹೋಗ್ತಾರಲ್ಲ, ಮೇಲ್ಗಡೆ ಫುಲ್ ಕರೆಂಟ್ ವೈರ್ ಕೆಳಗಡೆ,
ಹ್ಮ್ ಹ್ಮ್
ಹೈ ಟೆನ್ಷನ್ ವೈರ್ ಕೆಳಗಡೆ ಗಂಡ ಹೆಂಡತಿ ಇಬ್ಬರು ಮಕ್ಕಳನ್ನ ಕುಂದ್ರಿಸ್ಕೊಂಡು ಹೋಗ್ತಾರಲ್ಲ, ಅದಕ್ಕಿಂತ ದೊಡ್ಡ ರಿಸ್ಕ್ ಇದೆಯಾ? ಹಾಂ, ರಸ್ತೆಯಲ್ಲಿ ಹೋಗೋನಿಗೆ ರಿಸ್ಕ್ ಇರೋಲ್ವಾ? ಎಷ್ಟು ಜನ ಸಾಯ್ತಾರೆ? ಲಾರಿ ಬಂದು ಗುದ್ದು ಸತ್ತ, ಬೈಕ್ ಬಂದು ಗುದ್ದಿದ್ದು ಸತ್ತಿಲ್ಲ, ರಿಸ್ಕ್ ಇಲ್ವಾ ಅದು?
ಇದೆ ಸರ್.
ಹಾಂ, ಜಿಮ್ಮಿಗೆ ಹೋದವ್ರು ಹಾರ್ಟ್ ಅಟ್ಯಾಕ್ ಸಾಯ್ತಾರೆ, ಲೈಫ್ ಥ್ರೆಟ್ ಅಲ್ವಾ ಅದು? ನಾನು ನಾನು ಯೋಚನೆ ಮಾಡೋದು ಹಾಗೆ, ಇದಕ್ಕೆ ಹೆಂಗೆ ಲೈಫ್ ಥ್ರೆಟ್ ಇರ್ತದೆ? ಆಮೇಲೆ ಜೀವ ಯಾರ ಕೈಯಲ್ಲೂ ಇರಲ್ಲ, ಅದು ಪರಮಾತ್ಮನ ಕೈಯಲ್ಲಿ ಇರ್ತದೆ.
ಹ್ಮ್
ಯಾರು ಯಾರದ್ದು ಜೀವ ಅದು ನಾನು ಆ ಇದರಲ್ಲಿ ಯೋಚನೆ ಮಾಡ್ತೇನೆ. ಪ್ರತಿಯೊಬ್ಬನಿಗೂ ಕೂಡ ಲೈಫ್ ಥ್ರೆಟ್ ಇರ್ತದಪ್ಪ. ನಡ್ಕೊಂಡು ಹೋಗೋನಿಗೂ ಲೈಫ್ ಥ್ರೆಟ್ ಇರಲ್ವಾ? ರಸ್ತೆಯಲ್ಲಿ ಹೋಗೋರ್ಗೆ ಎಷ್ಟು ಜನ ಆಕ್ಸಿಡೆಂಟ್ ಆಗಿ ಸತ್ತಿಲ್ಲ? ಲೈಫ್ ಥ್ರೆಟ್ ಅಂತೇಳಿ ರಸ್ತೆ ಮೇಲೆ ಹೋಗೋದೇ ಬಿಡ್ತಾರ?
ಅದು ಆಕಸ್ಮಿಕ ಆಕಸ್ಮಿಕ ಬರೋದು. ಆದ್ರೆ ನೀವೇ ತಗೊಂಡಿರೋದಿದು, ಯಾಕೆಂತ ಹೇಳಿದ್ರೆ ನೀವು ವಾಯ್ಸ್ ಮಾಡಿದ್ದೀರಾ, ತುಂಬಾ ಲೈಫ್ ಥ್ರೆಟ್ಸ್ ಬಂದಿದೆ ಅಂತ ಅನ್ಕೊಂಡಿದ್ದೀವಿ.
ಅವ್ರಿಗೆ ನಮ್ಮಿಂತ್ರ ಅವ್ರಿಗೆ ಲೈಫ್ ಥ್ರೆಟ್ ಇದೆ, ಅವ್ರ ಗನ್ಮ್ಯಾನ್ ಇನ್ನೂ ಸ್ವಲ್ಪ ಜಾಸ್ತಿ ಇಟ್ಕೋಬೇಕಿಷ್ಟೇ.
ಹಾಗಾದ್ರೆ ನಿಮ್ಮ ಹತ್ರ ಗನ್ಮ್ಯಾನ್ ಆಗಲಿ ಏನಿಲ್ಲ, ಸಾದಾ ಸೀದಾ ಸಿಂಪಲ್ ಮನುಷ್ಯ ನಮ್ಮ ಗಿರೀಶ್ ಸರ್.
ಅಲ್ಲ, ನಾನು ಇರೋದೇ ಹಿಂಗೆ. ನನಗೆ ನಾನು ಇದನ್ನಿದ್ದಾಗಲೂ ಕೂಡ ಕ್ಯಾಬಿನೆಟ್ ರ್ಯಾಂಕಿದ್ದ ಬೋರ್ಡ್ ಚೇರ್ಮನ್ ಮೇಲ್ಗಡೆ ಟಾ ಈಗ ನಮ್ಮದೇ ಲಾಸ್ಟ್ ಟರ್ಮ್ ಅದು.
ಹ್ಮ್
ಬೋರ್ಡ್ ಚೇರ್ಮನ್ಗಳಿಗೆ ಕ್ಯಾಬಿನೆಟ್ ರ್ಯಾಂಕ್ ಇದ್ದವರಿಗೆ ಮೇಲ್ಗಡೆ ಟಾಪ್ ಲೈಟ್ ಇತ್ತು.
ಹ್ಮ್
ಅದಾದಮೇಲೆ ಕೋರ್ಟ್ ಆರ್ಡರ್ ಆದಮೇಲೆ ಸ್ಟಾಪ್ ಆಯಿತು. ನಾನು ಮೇಲ್ಗಡೆ ಟಾಪ್ ಲೈಟ್ ಹಾಕ್ಕೊಂಡು ತಿರುಗಾಡ್ದವ್ ನಾನು.
ಓಕೆ.
ಆಮೇಲೆ ನನಗೆ ಇದನ್ನಿತ್ತು, ಏನು ಗನ್ಮ್ಯಾನ್ ಪ್ರೊವಿಷನ್ ಇತ್ತು. ನಾನು ಗನ್ಮ್ಯಾನ್ ತೊಗೊಳ್ಳಿಲ್ಲ ಪಾಪ, ಸುಮ್ಮನೆ ಅದಕ್ಕೆ ಸ್ಟಾಫ್ ಪೊಲೀಸ್ ಸ್ಟೇಷನಲ್ಲಿನೇ ಸ್ಟಾಫ್ ಇರಲ್ಲ, ಇನ್ನು ನಾವು ಗನ್ಮ್ಯಾನ್ ತೊಗೊಂಡೇನು, ಸ್ಟಾಫ್ ಇತ್ತು ತೊಗೊಂಡಿಲ್ಲ ನಾನು.
ಹ್ಮ್ ಹ್ಮ್ ಎಲ್ಲರೂ ನಿಮ್ಮ ಥರ ಯೋಚನೆ ಮಾಡಲ್ವಲ್ಲ ಸರ್, ನೀವೊಂದು ರೀತಿ ಡಿಫ್ರೆಂಟಾಗಿ ಯೋಚನೆ ಮಾಡ್ತಾ ಇದ್ದೀರಾ.
ಇಲ್ಲ ಅಲ್ಲ, ನಾನು ಕೆಲಸ ಮಾಡಿದ್ದೀನಲ್ಲ ಅದು ಪೊಲೀ ಆ್ಯಸ್ ಅ ಪೊಲೀಸ್.
ಓಕೆ.